Pratidina Devara Vakya.
ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ, ನಾನು ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವದಿಸುವೆನು. ಈ ವಾಕ್ಯದಲ್ಲಿ ದೇವರು ನಮ್ಮ ಬಳಿಗೆ ಬಂದು ನಮ್ಮನ್ನು ಆಶೀರ್ವದಿಸುವುದಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನಾನು ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವದಿಸುವೆನು ಎಂಬುದಾಗಿ. ನೋಡುವಂಥ ಸಮಯದಲ್ಲಿ ದೇವರ ಹೆಸರು ನೆನಪಿಗೆ ಬರುವಂಥ ಎರಡು ಸಂದರ್ಭಗಳಿವೆ. ಒಂದು, ನಾವೇ ದೇವರ ಹೆಸರನ್ನ ನೆನಪು ಮಾಡಿಕೊಳ್ಳುವಂಥದ್ದು. ನಾವು ಸ್ತುತಿಸುವಾಗ, ಪ್ರಾರ್ಥಿಸುವಾಗ, ದೇವರನ್ನ ಧ್ಯಾನಿಸುವಾಗ, ಆತನ ವಾಕ್ಯಗಳನ್ನ ಯೋಚಿಸುವಾಗ ನಾವು ದೇವರನ್ನ ನೆನಪು ಮಾಡಿಕೊಳ್ಳುತ್ತೇವೆ, ಆತನ ಹೆಸರನ್ನ ನೆನಪು ಮಾಡಿಕೊಳ್ಳುತ್ತೇವೆ, ಅದಕ್ಕೆ ಸ್ತುತಿಗಳನ್ನ ಮಾಡುತ್ತೇವೆ. ಈ ರೀತಿಯಾಗಿ ಮಾಡುವಂಥದ್ದು ಒಂದು. ಇದು ನಾವು ದೇವರನ್ನು ಘನಪಡಿಸುವುದಕ್ಕಾಗಿ, ಆತನೊಂದಿಗೆ ಅನ್ಯೋನ್ಯವಾಗಿರುವುದಕ್ಕಾಗಿ ಮಾಡುವಂತಹ ಕಾರ್ಯ. ಆದರೆ ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವುದು, ನಾನು ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿಯೂ ಎಂಬುದಾಗಿ. ಅಂದರೆ ದೇವರು ತನ್ನ ಹೆಸರನ್ನ ನಮ್ಮ ನೆನಪಿಗೆ ಬರಮಾಡುತ್ತಾರೆ. ಅಂದರೆ ನಮ್ಮ ಇಕ್ಕಟ್ಟುಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ, ವಿರೋಧಗಳು ನಿಂತಿರುವಾಗ, ಅಸಾಧ್ಯತೆಗಳು ಎದುರಾಗುವಾಗ ನಮಗೆ ಏನು ಮಾಡಬೇಕೆಂಬುದಾಗಿ ತಿಳಿಯದೆ ಒಂದು ರೀತಿಯ ಗೊಂದಲದ ಅವಸ್ಥೆಯಲ್ಲಿ ನಾವಿರುವಾಗ ದೇವರು ತನ್ನ ಹೆಸರನ್ನ ನಮ್ಮ ನೆನಪಿಗೆ ಬರಮಾಡುತ್ತಾರೆ. ಆ ಸಮಯದಲ್ಲಿ ನಮಗೆ ಕೆಲವೊಮ್ಮೆ ಪ್ರಾರ್ಥಿಸಬೇಕೆಂಬುದಾಗಿ ಕೂಡ ತೋಚುವುದಿಲ್ಲ, ನಂಬಿಕೆಯಿಂದ ಇರಬೇಕೆಂಬುದಾಗಿ ಕೂಡ ಅನಿಸುವುದಿಲ್ಲ. ಏನೋ ಒಂದು ರೀತಿಯ ಭಯ, ಕಳವಳ, ಆತಂಕ, ಏನಾಗುತ್ತದೆ ಎಂಬುದಾಗಿ ಅಂದುಕೊಳ್ಳುವಂಥ ಪರಿಸ್ಥಿತಿ. ಆದರೆ ಆ ಸಮಯದಲ್ಲಿ ದೇವರು ತನ್ನ ಹೆಸರನ್ನ, ತನ್ನ ಮಹಿಮೆಯನ್ನ, ತನ್ನ ಪ್ರಸನ್ನತೆಯನ್ನ, ತನ್ನ ವಾಗ್ದಾನಗಳನ್ನ ನಿಮ್ಮ ನೆನಪಿಗೆ ತಂದು ಅದರ ಮೂಲಕವಾಗಿ ನಾನು ಈಗ ನಿಮ್ಮನ್ನ ಆಶೀರ್ವದಿಸಲಿದ್ದೇನೆ, ಈ ವಿಷಯದಿಂದ ಬಿಡುಗಡೆಯನ್ನು ಉಂಟು ಮಾಡಲಿದ್ದೇನೆ, ಇಲ್ಲಿ ಒಂದು ಅದ್ಭುತ ಕಾರ್ಯವನ್ನ ನೆರವೇರಿಸಲಿದ್ದೇನೆ ಎಂಬುದಾಗಿ ಸೂಚನೆಗಳನ್ನ ಕೊಡುತ್ತಾರೆ. ಅದನ್ನು ನಾವು ಎಂದಿಯೂ ಕೂಡ ಬಿಟ್ಟು ಬಿಡಬಾರದು. ಕಾರಣ, ನಾವು ಅಂದುಕೊಳ್ಳದೆ ಇರುವಾಗಲೂ ಕೂಡ ನಮ್ಮಲ್ಲಿ ದೇವರ ವಿಷಯವಾಗಿ ಬರುವಂಥ ಆಲೋಚನೆಗಳು, ದೇವರ ವಿಷಯವಾಗಿ ಹುಟ್ಟುವಂಥ ನಂಬಿಕೆಗಳು ಕರ್ತನಿಂದಲೇ ಉಂಟಾಗುತ್ತಾ ಇರುವಂಥದ್ದು. ಆ ರೀತಿಯಾಗಿ ಉಂಟಾಗುವಾಗ ಒಂದು ದೃಢತೆ ನಮ್ಮಲ್ಲಿ ಬರಬೇಕು. ಈಗ ದೇವರು ಈ ಸ್ಥಳದಲ್ಲಿ ತನ್ನ ಹೆಸರನ್ನ ನಮ್ಮ ನೆನಪಿಗೆ ಬರಮಾಡುತ್ತಾ ಇದ್ದಾರೆ. ಹಾಗಾಗಿ ಈ ಸ್ಥಳದಲ್ಲಿ ನಿಶ್ಚಯವಾಗಿ ನನಗೊಂದು ಆಶೀರ್ವಾದ ಉಂಟಾಗಲಿದೆ, ಇಲ್ಲಿ ಒಂದು ಬಿಡುಗಡೆ ಸಂಭವಿಸಲಿದೆ, ಅದ್ಭುತ ಕಾರ್ಯವು ನಡೆಯಲಿದೆ ಎಂಬುದಾಗಿ ದೃಢವಾಗಿ ನಂಬಿ ನಾವು ಧೈರ್ಯವಾಗಿ ಪ್ರಾರ್ಥಿಸುವುದಾದರೆ, ಆ ಸಮಯದಲ್ಲಿರುವಂತಹ ಸೋಲುಗಳನ್ನು ತೆಗೆದು ಹಾಕಿ ಧೈರ್ಯವಾಗಿ ವೈರಾಗ್ಯವಾಗಿ ಪ್ರಾರ್ಥಿಸುವುದಾದರೆ ನಿಶ್ಚಯವಾಗಿ ಆ ಸ್ಥಳದಲ್ಲಿ ಉಂಟಾಗುವಂಥ ಕರ್ತನ ಆಶೀರ್ವಾದವನ್ನು ಅನುಭವಿಸಬಹುದಾಗಿದೆ. ಇದನ್ನೇ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸು ಕ್ರಿಸ್ತನು ಎಂಬುದಾಗಿ. ಆತನು ನಂಬಿಕೆಯನ್ನು ಹುಟ್ಟಿಸುವುದಕ್ಕೆ ಬರುವಾಗ ಖಂಡಿತವಾಗಿ ಆ ನಂಬಿಕೆಯನ್ನು ಆತನು ಪೂರೈಸುವುದಕ್ಕೂ ಕೂಡ ಬರುತ್ತಾನೆ. ಆದ್ದರಿಂದ ದೇವರು ತನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವಂಥ ಒಂದೊಂದು ಸ್ಥಳದಲ್ಲಿ, ಅದು ಇಕ್ಕಟ್ಟುಗಳಾಗಿರಬಹುದು, ಕೊರತೆಗಳಾಗಿರಬಹುದು, ಅಸಾಧ್ಯತೆಗಳಾಗಿರಬಹುದು, ರೋಗಗಳಾಗಿರಬಹುದು, ನಷ್ಟಗಳಾಗಿರಬಹುದು, ಯಾವ ಪರಿಸ್ಥಿತಿಯಾಗಿದ್ದರೂ ಕೂಡ ಆ ಸಮಯದಲ್ಲಿ ದೇವರಲ್ಲಿ ಬಲಗೊಳ್ಳಿ, ಧೈರ್ಯಗೊಳ್ಳಿ, ಪ್ರಾರ್ಥಿಸಿ, ನಿರೀಕ್ಷಿಸಿ ನಿಶ್ಚಯವಾದ ಜಯವನ್ನು ಹೊಂದುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ನಾವು ನಿಮ್ಮನ್ನು ಅಪ್ಪ ಸ್ಮರಿಸುತ್ತಾ, ನಿಮ್ಮ ನಾಮವನ್ನು ಭಜಿಸುತ್ತಾ, ಪ್ರತಿನಿತ್ಯವೂ ಕೂಡ ಅಪ್ಪ ನಿಮ್ಮನ್ನು ಧ್ಯಾನಿಸುತ್ತಾ ಜೀವಿಸುತ್ತಾ ಇರುವಾಗ ನಮ್ಮನ್ನು ನೀವಪ್ಪ ನೋಡಿ ಸಂತೋಷ ಪಡುವಂಥ ದೇವರು. ಅದೇ ಸಮಯದಲ್ಲಿ ಕೆಲವೊಮ್ಮೆ ಇಕ್ಕಟ್ಟುಗಳು, ವಿರೋಧಗಳು, ಅಸಾಧ್ಯತೆಗಳು, ಅನಾರೋಗ್ಯಗಳು, ಬಲಹೀನತೆಗಳು, ನಷ್ಟಗಳು ಉಂಟಾಗುವಾಗ ನೀವು ನಿಮ್ಮ ಹೆಸರನ್ನು ನಮ್ಮ ನೆನಪಿಗೆ ಬರಮಾಡಿ ಆ ಸ್ಥಳದಲ್ಲಿ ಕರ್ತನೆ ನಮ್ಮನ್ನು ಬಲಪಡಿಸಿ, ಧೈರ್ಯಪಡಿಸಿ ಆಶೀರ್ವದಿಸುವಂಥ ದೇವರೆಂಬುದನ್ನು ನಾವು ಅರಿತುಕೊಂಡಿದ್ದೇವೆ. ಈ ದಿವಸದವರೆಗೂ ಕೂಡ ನೀವು ಆ ರೀತಿಯಾಗಿ ನಡೆಸಿಕೊಂಡು ಬಂದಿದ್ದೀರಾ. ಅದನ್ನು ನಾವಪ್ಪ ತಿಳಿದು ನಿಮಗೆ ಕೃತಜ್ಞತಾ ಯಜ್ಞಗಳನ್ನು ಸಮರ್ಪಿಸ್ತಾ ಇದ್ದೇವೆ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವಂಥ ಯೇಸು ಕ್ರಿಸ್ತನೇ, ನಿನ್ನ ಮೇಲೆ ದೃಷ್ಟಿಯನ್ನು ಇಟ್ಟು ಧೈರ್ಯವಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನ್ ಕರ್ತನೆ ನಿನ್ನ ಮಕ್ಕಳ ದುರವಸ್ಥೆಯನ್ನು ಮಾರ್ಪಡಿಸುವಂತೆ ಅದ್ಭುತ ಕಾರ್ಯಗಳನ್ನು ಮಾಡಿ ಜೀವಿತದಲ್ಲಿ ಜಯಗಳನ್ನು ಉಂಟು ಮಾಡಿ ಬಿಡುಗಡೆಯಲ್ಲಿ ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ, ನಿನ್ನತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಕ್ರಿಸ್ತನ ಮಾತನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.